ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ತುಂಬ ಸಲ ನಮ್ಮೆಲ್ರಿಗೂ ಯಾವುದಾದ್ರೂ ಒಂದು ವಿಷಯಕ್ಕಿರ್ಬೋದು ಅಥವಾ ಏನೇ ಒಂದು ಹೆಲ್ತ್ ಸಮಸ್ಯೆಯಿಂದ ಯಾವುದೋ ಒಂದು ವಿಷಯದಿಂದ ತುಂಬ ಆತಂಕ ಆಗ್ತಿರುತ್ತೆ. ನಮ್ಮ ಮೈಂಡು ಮತ್ತು ಬಾಡಿ ಕಂಟ್ರೋಲಿಗೆ ಸಿಗ್ತಾರೆ. ನಾನು ಆಲ್ರೆಡಿ ತಿಳಿಸಿದ್ದೀನಿ, ಅಂತ ಟೈಮಲ್ಲಿ ನೀವು ಬಾಕ್ಸ್ ಬ್ರೀತಿಂಗನ್ನು ಮಾಡ್ಬೋದು ಅಥವಾ ಫೋರ್ ಸೆವೆನ್ ಏಯ್ಟ್ ಬ್ರೀದಿಂಗ್ ಟೆಕ್ನಿಕನ್ನು ಕೂಡ ಫಾಲೋ ಮಾಡ್ಬೋದು. ಅಥವಾ ನೀವು ನಿಮ್ಮ ಅಂಗೈನ ಈ ಜಾಗವನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಸ್ಟ್ರೆಸ್ಸು, ಆಂಗ್ಸೈಟಿ ಆ ಕ್ಷಣಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ, ಹೀಗೆ ನಿಧಾನವಾಗಿ ಉಸಿರಾಡ್ತಾ ಇರಬೇಕು. ಆರಾಮವಾಗಿ ಕೂತ್ಕೊಂಡು ನಿಮ್ಮ ಅಂಗೈನ ಈ ಜಾಗವನ್ನ ಮಸಾಜ್ ಮಾಡ್ಕೊಳ್ಬೇಕು. ಒಂದೊಂದು ನಿಮಿಷ ಎರಡೂ ಕೈಗಳನ್ನ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಮೈಂಡು ಬಾಡಿ ಕಂಟ್ರೋಲಿಗೆ ಬರುತ್ತೆ. ತುಂಬ ರಿಲ್ಯಾಕ್ಸ್ ಆಗ್ತೀರಾ, ನಿಮ್ಮ ಮೈಂಡ್ ತುಂಬ ರಿಲ್ಯಾಕ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ಆಂಗ್ಸೈಟಿ ಬಗ್ಗೆನೇ ಸುಮಾರು ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ, ಮುದ್ರೆಗಳನ್ನು ಶೇರ್ ಮಾಡಿದ್ದೀನಿ. ತುಂಬ ಒಳ್ಳೆ ಮುದ್ರೆಗಳಿದೆ. ತುಂಬ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಕೂಡ ನಿಮ್ಮ ಸಮಸ್ಯೆಗಳಿಗೆ, ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಟ್ರೈ ಮಾಡಿ, ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.